Audio Jungle.
2023-24ನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ನಮ್ಮೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಮತ್ತು ಮರಾಠಿ ಹಾಗೂ ಪ್ರೌಢಶಾಲೆ ಸೊಲ್ಲಾಪುರ್ ಇಲ್ಲಿ ಬಹುಮಾನ ವಿತರಣಾ ಕಾರ್ಯಕ್ರಮ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉದ್ಘಾಟನಾ ಸಮಾರಂಭ ಮತ್ತು ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಮತ್ತು ಅಂದಚಂದವಾಗಿ ಜರುಗಿದವು. ಕಾರ್ಯಕ್ರಮದ ಅಧ್ಯಕ್ಷರು ಶ್ರೀ ಅನಿಲ್ ಭೂಸಣ್ಣವರ್, ಅಧ್ಯಕ್ಷರು SDMC KHPS ಮತ್ತು ಅಧ್ಯಕ್ಷರು ಕರ್ವೆ ಸೊಲ್ಲಾಪುರ್, ಶ್ರೀ ದಿಲೀಪ್ ಮುಗುಳಿ, ಅಧ್ಯಕ್ಷರು
ಶ್ರೀ ಶಾರದೆ ದೇವಿ ತಾಯಿಗೆ ನಮ್ಮಯ ಭಕ್ತಿಯ ಸುಸ್ವಾಗತ. ಶ್ರೀ
MC MHPS Solapur. ದೀಪ ಪ್ರಜ್ವಲನೆ ಶ್ರೀಮತಿ ವಂದನಾ ನಾಯ್ಕ್, ಅಧ್ಯಕ್ಷರು ಗ್ರಾಮ ಪಂಚಾಯತ್ ಸೊಲ್ಲಾಪುರ್, ಶ್ರೀ ಅಶೋಕ್ ಮಸ್ತಿ, ಉಪಾಧ್ಯಕ್ಷರು ಗ್ರಾಮ ಪಂಚಾಯತ್ ಸೊಲ್ಲಾಪುರ್, ಭರಮು ಖೋತ್, ಮಾಜಿ ಅಧ್ಯಕ್ಷರು ಮಂಡಳ ಪಂಚಾಯತ್ ಸೊಲ್ಲಾಪುರ್, ಶಶಿರಾಜ್ ಪಾಟೀಲ್, ನಿರ್ದೇಶಕರು ಹುಕ್ಕೇರಿ ತಾಲೂಕಾ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ, ಶ್ರೀ ರಾಜು ಕೋರಿ, ಅಧ್ಯಕ್ಷರು ಕಲ್ಮೇಶ್ವರ್ PKPS Solapur, ನಿರ್ದೇಶಕರು PLD bank Hukkeri, Shri Mahadev Kshirsagar, ಅಧ್ಯಕ್ಷರು ಕನ್ಸ್ಯೂಮರ್ ಸೊಸೈಟಿ ಸೊಲ್ಲಾಪುರ್, ಶ್ರೀ ವಿಜಯ್ ತೋಡ್ಕರ್, ಅಧ್ಯಕ್ಷರು ಹಿರಣ್ಯಕಶಿಪು ಆಫ್ ಬ್ಯಾಂಕ್ ಸೊಲ್ಲಾಪುರ್. ಹೀಗೆ ಗಣ್ಯಮಾನ್ಯರು ಆಗಮಿಸಿದ್ದರು. ಅದಲ್ಲದೆ ಶ್ರೀ ಅಜಿತ್ ಧನ್ಗರ್, ಮಾಜಿ ಸದಸ್ಯರು ತಾಲೂಕು ಪಂಚಾಯತ್ ಸೊಲ್ಲಾಪುರ್, ಶ್ರೀ ಸಿಕಂದರ್ ರಣಮಲ್ಲಿ, ನಿವೃತ್ತ ಶಿಕ್ಷಕರು, ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಶಿಕ್ಷಣ ಪ್ರೇಮಿಗಳು ಸೊಲ್ಲಾಪುರ್. ಅದಲ್ಲದೆ ಶ್ರೀ NR Narayankar, ಮುಖ್ಯೋಪಾಧ್ಯಾಯರು ಪ್ರೌಢಶಾಲೆ ಮತ್ತು AB Patil, ಮುಖ್ಯೋಪಾಧ್ಯಾಯರು ಪ್ರಾಥಮಿಕ ಕನ್ನಡ ಶಾಲೆ ಸೊಲ್ಲಾಪುರ್, ಶ್ರೀಮತಿ US Ghatge, ಮುಖ್ಯೋಪಾಧ್ಯಾಯರು MHPS Marathi ಶಾಲೆ ಸೊಲ್ಲಾಪುರ್. ಈ ಎಲ್ಲ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಮುಖ್ಯೋಪಾಧ್ಯಾಯರು, ಸಿಬ್ಬಂದಿ ವರ್ಗದವರು, ಪ್ರೌಢಶಾಲೆ KHPS ಮತ್ತು MHPS Solapur ಅಧ್ಯಕ್ಷರು, ಸರ್ವ ಸದಸ್ಯರು, SDMC ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು, ಕನ್ನಡ ಮತ್ತು ಮರಾಠಿ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯ ಎಲ್ಲ ಸದಸ್ಯರು, ಉಪಾಧ್ಯಕ್ಷರು ಹಾಗೂ ದೇಣಿಗೆದಾರರು ಹೀಗೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವಿಶೇಷ ಎಂದರೆ ಈ ಕಾರ್ಯಕ್ರಮಕ್ಕೆ ಮತ್ತು ಶಾಲೆಗೆ ದೇಣಿಗೆ ನೀಡಿದಂಥ ದೇಣಿಗೆದಾರರಿಗೆ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಕಾಣಿಕೆ ನೀಡಿ ಅವರಿಗೆ ಸತ್ಕಾರ ಮಾಡಲಾಯಿತು. ನಂತರ ಮನರಂಜನೆ ಕಾರ್ಯಕ್ರಮ ಕೂಡ ಯಶಸ್ವಿಯಾಗಿ ಜರುಗಿದವು. ಎಲ್ಲವೂ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಜರುಗಿದವು. TEJ PRABHU NEWS, Solapur.
ಇದ ಸಣ್ಣ ಮಕ್ಕಳಿಗೆ ಶಾಲಿ ಹಬ್ಬ ಟೈಪ್ ಈಗ ಅದಕ್ಕೆ ಅದು ಕಾಣ್ತಿದ್ ನನ್ಗ್ರೆ. ಯಾಕಂದ್ರ ಈ ಮಕ್ಕಳ ಉತ್ಸಾಹ ನೋಡ್ರ ಈ ಕಾರ್ಯಕ್ರಮ ಒಂದು ಬಕ್ಷೀಸ್ ವಿತರಣೆ ಅಥವಾ ಇಲ್ಲಿ ನಡೆದ ಕಾರ್ಯಕ್ರಮ ಯಾವಾಗ ಮುಗಿದೋತು, ನಮ್ಮ ಕಲೆ ಯಾವಾಗ ಇವ್ರು ತೋರಿಸ್ಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಅವರು ಡ್ರೆಸ್ ಮಾಡಿ ಅದೇ ಉತ್ಸಾಹದಿಂದ ಅವ್ರು ನಿಂತಿದ್ದಾರು. ಆದ್ರೆ ಅವ್ರ ಒಳಗೆ ಇದ್ದು ಕಲೆ ತೋರಿಸುವ ಇದೊಂದು ಅವಕಾಶ, ಇದು ವೇದಿಕೆ. ಆ ಮಕ್ಕಳಿಗೆ ತಮ್ಮ ತಾಯಿ ತಂದೆಗೆ ತೋರಿಸುವ, ಪ್ರದರ್ಶನ ಮಾಡುವ ಒಂದು ಅವಕಾಶ ಇದೆ. ಆ ಮಕ್ಕಳ ಅವಕಾಶವನ್ನು ಎಲ್ಲರೂ ನಮ್ಮ ಇಲ್ಲಿ ಕೂಡಿದ ಎಲ್ಲ ಗಣ್ಯಮಾನ್ಯ ನಾಗರಿಕರೇ ಹಾಗೂ ಯುವ ಮಿತ್ರರೇ, ಎಲ್ಲರೂ ಶಾಂತವಾಗಿ ಕೂತು ಆ ಮಕ್ಕಳ ಕಾರ್ಯಕ್ರಮವನ್ನು ನೋಡಿ ಅವ್ರಿಗೆ ಪ್ರೋತ್ಸಾಹಿಸಿ, ಚಪ್ಪಾಳೆ ಹಾಕಿ ಅವ್ರಿಗೆ ಪ್ರೋತ್ಸಾಹಿಸಿ ಮಾಡಿ ಮುಂದಿನ ವರ್ಷನೂ ಕೂಡ ಇದೇ ಥರ ಕಾರ್ಯಕ್ರಮ ಆಗಬೇಕು. ಆ ಥರ ಎಲ್ಲರೂ ನಮ್ಮ ಊರಿನವರು ಎಲ್ಲರೂ ಕೂಡಿ ಶಾಂತಿಯಿಂದ ಕೂತು ಅವ್ರಿಗೆ ಸಹಕಾರ ಮಾಡಿ.
ಎಲ್ಲ ಪಾಲಕರೇ ಮತ್ತು ಯುವಕ ಮಿತ್ರರೇ, ಎಲ್ಲ SDMC ಅಧ್ಯಕ್ಷರೇ, ಸದಸ್ಯ, ಹೆಚ್ಚಿನ ಶಿಕ್ಷಣವನ್ನು ಪಡೆದು ಬೇರೆ ಊರಿನಲ್ಲಿರ್ತಕ್ಕಂಥ ಸುಮಾರು ಸಾವಿರಾರು ರೂಪಾಯಿಗಳು ಸಂಬಳ ತಗೊಂಡು ತಮ್ಮ ಜೀವನವನ್ನು ನಡೆಸ್ತಕ್ಕಂಥ ಪಾಲಕರ ತಮ್ಮ ಮಕ್ಕಳು ಬೇರೆ ಕಡೆ ನೌಕರಿ ಮಾಡ್ತಾ ಇದ್ದಾರೆ, ಹೌದಲ್ಲ? ಅದಕ್ಕೆ ಈ ಶಾಲೆಯ ಮಾಜಿ ವಿದ್ಯಾರ್ಥಿಗಳು ಅಂತ ತಿಳಿದು ಈ ಶಾಲೆಗೆ ಬಂದು ಈ ಶಾಲೆಯಲ್ಲಿ ಇರ್ತಕ್ಕಂಥ ಶಿಕ್ಷಕರಿಗೆ ಭೇಟಿಯಾಗಿ ಅಲ್ಲಿ ಏನು ಕುಂದು ಕೊರತೆ ಅದ ಅದನ್ನು ತಿಳ್ಕೊಂಡು ತಾವು ಕೂಡ ಈ ಮಾಜಿ ವಿದ್ಯಾರ್ಥಿಗಳಾಗಿ ಸ್ವಲ್ಪ ಶಾಲೆಗೆ ದೇಣಿಗೆ ರೂಪದಲ್ಲಿ ಕೊಟ್ಟಿದ್ದಾದ್ರೆ ಶೈಕ್ಷಣಿಕ ಗುಣಮಟ್ಟವನ್ನು ಹೆಚ್ಚಿಸಲಿಕ್ಕೆ ತಾವು ಕೂಡ ಕೈ ಜೋಡಿಸಿದಂತ ಆಗ್ತದಂತೇಳಿ ನನ್ನ ಅನಿಸಿಕೆ. ಕರ್ನಾಟಕ ಸರ್ಕಾರದವರು ಕಳೆದ ವರ್ಷ 9ನೇ ಮತ್ತು 10ನೇ ತರಗತಿಯನ್ನು ತೆರೆದು ಸರ್ಕಾರಿ ಪ್ರೌಢಶಾಲೆಯನ್ನು ಪ್ರಾರಂಭಿಸಿದ್ದು ತಾವೆಲ್ಲ ಸುದೈವಿಗಳು. ಯಾಕಪ್ಪ ಅಂದ್ರೆ
ನಾವು ಸದಾ ಶಾಲೆ ಸಲುವಾಗಿ ಬದ್ಧಿದ್ದೇವು. ವೇದಿಕೆ ಮೇಲೆ ಇರೋರೆಲ್ಲ ಯುವಕರು ಇದಾರು, ಇನ್ನುಳಿದ ಊರಿನವ್ರು ಸಹಾಯ ಸಹಕಾರ ಶಾಲೆ ಸಲುವಾಗಿ ಮಾಡೋರು ಭಾಳ ಅದಾರು. ನಾನು ಇಷ್ಟ ಕೇಳೋದ, 8th, 9th, 10th ಇಲ್ಲೇ ಮಾಡೋದ್ರು. ಇನ್ನೂರಿಗೆ ನಮ್ಮ ಊರಾಗ 7ನೇ ತರಗತಿ ತನಕ ಅಷ್ಟೇ ವಿದ್ಯಾರ್ಥಿಗಳು ಕಲಿಸ್ತಿದ್ರು ನಮ್ಮ ತಂದೆಯವರಾದ್ರೆ ಮೊದಲಿನ ಹಿರಿಯರು. ಯಾಕಂದ್ರೆ 8ನೇ ಸಂಕೇಶ್ವರ ಕಲ್ಸುವಂತ ತಾಕತ್ ಅವ್ರಿಗೆ ಆಗ್ತಿರ್ಲಿಲ್ಲ. ಈಗ ಮಕ್ಕಳು 8th, 9th, 10th ಇಲ್ಲೇ ಕಲೀಲಿ ಅಂತೇಳಿ ಇಲ್ಲೇ 8th, 9th, 10th ಕೂಡ ಶಾಲೆಯನ್ನ ಪ್ರಾರಂಭ ಮಾಡಿದ್ದೀವಿ. ಆದಷ್ಟು ಮಟ್ಟಿಗೆ ನಿಮ್ಮ ಮಕ್ಕಳು ಇಲ್ಲೇ ಕಲಿತ್ರ ಹೈಸ್ಕೂಲ್ ಜಾಗ ಸರ್ಕಾರ ಮಂಜೂರು ಮಾಡಿದೆ ಈಗಾಗಲೇ ಸೋಲಾಪುರ ಗೇಟ್ಕ. ಮತ್ತು ಆ ಶಾಲೆ ಕಟ್ಟಡಕ್ಕೂ ಕೂಡ ಅನುದಾನವನ್ನ ಸರ್ಕಾರ ಕೊಡ್ತೀವಿ. ಅದಕ್ಕೆಲ್ಲ ಊರಿನ ಗಣ್ಯಮಾನ್ಯರು ಕೂಡ ನಾವೆಲ್ಲರೂ ಹೋರಾಡಿ ಅದನ್ನ ನಲಿಕಲಿಯಲ್ಲಿ ಒಳ್ಳೆಯ ಅಭ್ಯಾಸ ವಿದ್ಯಾಭ್ಯಾಸ ಆಗಬೇಕಾಗಿದೆ. ಯಾಕಂದ್ರೆ ನಾವೊಂದು ಬಿಲ್ಡಿಂಗ್ ಫೌಂಡೇಶನ್ ಹಾಕ್ಬೇಕಂದ್ರೆ ಮೊದಲ ಕೆಳಗೆ ಸ್ಟೀಲ್ ಯಾವ ವಾಪರ್ಸ್ತೀವೋ 16 mm, 18 mm ಅನ್ನೋ ಥರ ನೀವು 1ನೇ, 2ನೇ, 3ನೇ ತರಗತಿ ನಲಿಕಲಿಯಲ್ಲಿ ಶಾಲೆ ಸ್ವಲ್ಪ ಹಿಂದುಳಿತಿದೆ ಅಂತ ನನ್ನ ಗಮನಕ್ಕಿದೆ. ಯಾರು ಶಿಕ್ಷಕರಿಗಿರಿ, ಯಾರು ಟೀಚರ್ಗಳಿರಿ ನನಗೆ ಗೊತ್ತಿಲ್ಲ. ಅದಕ್ಕೆ ಅದನ್ನೊಂದು ಸ್ವಲ್ಪ ಸುಧಾರಣೆ ಆಗ್ಬೇಕಂತ ವಿನಂತಿ ಪೂರ್ವಕವಾಗಿ ನಾ ಈ ಒಂದು ವೇದಿಕೆ ಮುಖಾಂತರ ಅವ್ರನ್ನೂ ಕೇಳ್ತೀನಿ. ಇನ್ನುಳಿದ ಎಲ್ಲ ಗುರುಗಳಿಗೆ, ಗುರುಮಾತೆಗಳು ನನ್ನ ಪರವಾಗಿ ವಿನಂತಿ ಇದೆ. ಮಕ್ಕಳು ಏನಾದ್ರು ತಪ್ಪು ತಡೆಗಳನ್ನ ಮಾಡಿದ್ರೆ ಅವ್ರ ತಂದೆ ತಾಯಿಗಳನ್ನ ಕರೆಸಿ ನೀವು ಕೇಳ್ರಿ. ಆ ಮಕ್ಕಳು ನಾವ್ ಏನ ಅಂದ್ರೆ ಅವ್ರ ಪಾಲಕರದ್ದು ಏನಾದ್ರು ಬರ್ತೈತೆ ಅಂತೇಳಿ ನೀವೇನ್ ಹೆದರಾಕ್ ಹೋಗ್ಬೇಡ್ರಿ. ಅವ್ರಿಗೆ ತಪ್ಪು ಬುದ್ಧಿ ರೀತಿ ಹೇಳಕ ನೀವು ಕಾರಣ ನಾವು ನಮ್ಮ ಮಕ್ಕಳನ್ನ ಕಲ್ಸಾಕ್ತೇವೆ ಶಾಲೆಗೆ. ಅದಕ್ಕ ಈ ಒಂದು ವೇದಿಕೆ ಮೇಲೆ ನಮಗೆ ಒಂದ್ ಎರಡು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟದಕ್ಕ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ಕಾರ್ಯಕ್ರಮ, ಈ ಪ್ರೇಕ್ಷಕರ ಮಾಡುವಂತ ಕಾರ್ಯಕ್ರಮ ನಮ್ಮೆಲ್ಲ ನೋಡೋರು ಕಣ್ಣ ಪ್ರೇಕ್ಷಕರ ಮಕ್ಕಳು ನಮ್ಮ ಮಕ್ಕಳು ಅಂತಾನೆ ನೋಡ್ತಾ ಇರ್ಲಿ, ಬೇರೆ ದೃಷ್ಟಿಕೋನ ನೋಡಬಾರದಂತ ನಾವೊಂದು ಈ ವಿನಂತಿ ಪೂರ್ವಕವಾಗಿ ತಮ್ಮೆಲ್ಲ ಪಾದಸೇವೆಗಳಲ್ಲಿ ಬೇಡಿಕೊಳ್ತೇನೆ. ಕಾರ್ಯಕ್ರಮ ಏನಾದ್ರು ಅಡೆತಡೆ ಮಾಡುವಂತವ್ರು ಇದ್ರೆ ಅದು ಪರಿಸ್ಥಿತಿ ವಿಪರೀತ ಉಂಟಾಗ್ತೈತಿ. ತಾವೆಲ್ಲರೂ ಸಹಕಾರ ಮಾಡಿ, ನಮ್ಮ ಮಕ್ಕಳ ನಿಮ್ಮ ಮಕ್ಕಳ ಎಲ್ಲ ಒಂದೇ ಅನ್ನುವಂತ ಒಂದೆರಡು ಮಾತು ಮಾತಾಡಿ ನಾವು ಈ ಕಾರ್ಯಕ್ರಮ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದು ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ವಂದಿಸಿ ನಾನೊಂದೆರಡು ಮಾತುಗಳಿಗೆ ವಿರಾಮ ನೀಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಧ್ಯಾಹ್ನದ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ. ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಗಣ್ಯಮಾನ್ಯರಿಗೆ, ಅದೇ ತೆರನಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಉದಾರವಾಗಿ ದಾನ ನೀಡಿರ್ತಕ್ಕಂಥ ದಾನಿಗಳಿಗೆ, ಅದೇ ತೆರನಾಗಿ ಈ ನಮ್ಮ ಶಾಲೆಯ SMC ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಅದೇ ತೆರನಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಅದೇ ತೆರನಾಗಿ ನಮ್ಮ ಎಲ್ಲ ಮಕ್ಕಳ ಪಾಲಕರು, ಪೋಷಕರು ಹಾಗೂ ನಮ್ಮ ಸಿಬ್ಬಂದಿ ವರ್ಗ, ಅದೇ ತೆರನಾಗಿ ನನ್ನ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಹಾರ್ದಿಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಿ.
ಮಾಜಿ ವಿದ್ಯಾರ್ಥಿಗಳ ಸಂಘ ಸ್ಥಾಪನೆ ಮಾಡಿದ್ರೆ ಆ ಸಂಘದ ಮೂಲಕ ಈ ಶಾಲೆಗೆ ಬೇಕಾಗತಕ್ಕಂಥ ಶೈಕ್ಷಣಿಕ ಉಪಕರಣಗಳನ್ನ ತಂದು ಕೊಡ್ತಕ್ಕಂಥ ವ್ಯವಸ್ಥೆ ನಮ್ಮ ಅನಿಲ್ ಅವರು ಮತ್ತು ವಿಜಯ್ ಅವರು ಅವರ ಮುಂದಾಳತ್ವದಲ್ಲಿ ಮಾಡಂತೇಳಿ ನಾನು ಸೂಚನೆ ಮಾಡ್ತೇನೆ. ಯಾಕಂದ್ರೆ
ಲಿಂಗವನ್ನೊಲಿಸಬೇಕು, ಮನವ ಕೊಟ್ಟು ಲಿಂಗವನ್ನೊಲಿಸಬೇಕು, ಧನವ ಕೊಟ್ಟು ಜಂಗಮನೊಲಿಸಬೇಕು, ಪುಷ್ಪವ ಕೊಟ್ಟು ಸಕಲರನ್ನ ಗೌರವಿಸಬೇಕು, ಪುಷ್ಪವ ಕೊಟ್ಟು ಸಕಲರನ್ನ ಗೌರವಿಸಬೇಕು. ನಮ್ಮ ಪ್ರೀತಿಯ ಸಂಕೇತವಾಗಿ ಪುಷ್ಪಾರ್ಪಣೆ ಮಾಡುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಸಕಲರನ್ನ ಸ್ವಾಗತಿಸಲು ಬರ್ತಾ ಇದ್ದಾರೆ. ತಮ್ಮ ಸ್ವಾಗತ ಮತ್ತು ಪುಷ್ಪಾರ್ಪಣೆಯ ಮೂಲಕ ಶ್ರೀಮತಿ ಪುಲಾರ ಮೇಡಮ್ ಅವರು.
ಮಹಾದೇವ್ ಕ್ಷೀರ್ಸಾಗರ್, ಅಶೋಕ್ ಮಸ್ತಿ, ಸದಾಶಿವ ನೋಡಿ, ರಾಜೀವ್ ಕೋರೆ, ನಿಜಲಿಂಗ ಮಠ, ವೀರಭದ್ರ ಹಿರೇಮಠ, ಅನಿಲ್ ಖಾನಾಯಿ, ವಿಜಯ್ ತೋಡ್ಕರ್, ಸಿಕಂದರ್ ಅನ್ಮಲಿ, ರಾವ್ಸಾಬ್ ಕುಲಕರ್ಣಿ, ದುರ್ದುಂಡಿ ಬಾಗಿ, ಶಿವಾನಂದ್ ಮಸ್ತಿ, ನಜೀರ್ ಮಸ್ತೋಳಿ, ಎಸ್ ಎಸ್ ಕವನಿ, ಮದಾರ್ ಖಾನ್, ಆಶಿ ಮದಾರ್ ಖಾನ್, ಅಕ್ಷಯ್ ಹಿರೇಮಠ, ಹಳ್ಳದ ಲಕ್ಷ್ಮಿ ಗಜಾನನ ಸೊಲ್ಲಾಪುರ್, ಕುಮಾರ್ ಶೇಂಡೆ, ಮಹೇಶ್ ಜಾಧವ್, ಸಾಗರ್ ಮಾನೆ, ರಾಜು ಮುಗಳೆ, ಅನಿಲ್ ಬಂಬಲವಾಡಿ, ಅಜಿತ್ ದನಗ, ಫತೇಸಿಂಗ್ ಸಾಲಂಕೆ ಪಾಟೀಲ್, ತಾನಾಜಿ ಶೇಲಾ, ಮೊಹಮ್ಮದ್ ಭೋಸ್ಲೆ, ಮುಬಾರಕ್ ನಾಯ್ಕವಾಡಿ, ದಿಲೀಪ್ ಮುಗುಳಿ, ಅನಿಲ್ ಭೂಸನ್ನವರ್, ಸಿದ್ಧಾರ್ಥ್ ಕಾಂಬ್ಳೆ, ಅರುಣ್ ಪವಾರ್, ಸಂಗ್ರಾಮ್ ಪಾಟೀಲ್, ಭೀಮರಾವ್ ಸಿಂತ್ರೆ, ಶಶಿಕಾಂತ್ ಕಾಂಬ್ಳೆ, ಇಷ್ಟು ಜನ ನಮ್ಮ.